We are Amazing from grade 3. Today we are doing Kannada activity. ತುತ್ತೂರಿ padya.
ತುತ್ತೂರಿ. ಬಣ್ಣದ ತಗಡಿನ ತುತ್ತೂರಿ,
ಬಣ್ಣದ ತಗಡಿನ ತುತ್ತೂರಿ,
ಕಾಸಿಗೆ ಕೊಂಡನು ಕಸ್ತೂರಿ.
ಕಾಸಿಗೆ ಕೊಂಡನು ಕಸ್ತೂರಿ.
ಬಣ್ಣದ ತಗಡಿನ ತುತ್ತೂರಿ,
ಬಣ್ಣದ ತಗಡಿನ ತುತ್ತೂರಿ,
ಕಾಸಿಗೆ ಕೊಂಡನು ಕಸ್ತೂರಿ.
ಕಾಸಿಗೆ ಕೊಂಡನು ಕಸ್ತೂರಿ.
ಸರಿಗಮ ಪದನಿಸ ಊದಿದನು,
ಸರಿಗಮಪದನಿಸ ಊದಿದನು,
ಸನಿದಪ ಮಗರಿಸ ಊದಿದನು.
ಸರಿಗಮಪದನಿಸ ಊದಿದನು,
ಸರಿಗಮ ಪದನಿಸ ಊದಿದನು,
ಸರಿಗಮಪದನಿಸ ಊದಿದನು,
ಸನಿದಪ ಮಗರಿಸ ಊದಿದನು.
ಸರಿಗಮಪದನಿಸ ಊದಿದನು.
ಬಣ್ಣದ ತಗಡಿನ ತುತ್ತೂರಿ,
ಬಣ್ಣದ ತಗಡಿನ ತುತ್ತೂರಿ,
ಕಾಸಿಗೆ ಕೊಂಡನು ಕಸ್ತೂರಿ.
ಕಾಸಿಗೆ ಕೊಂಡನು ಕಸ್ತೂರಿ.
ತನಗೆ ತುತ್ತೂರಿ ಇದೆಯೆಂದ,
ತನಗೆ ತುತ್ತೂರಿ ಇದೆ ಎಂದ,
ಬೇರಾರಿಗೂ ಅದು ಇಲ್ಲೆಂದ.
ಬೇರಾರಿಗೂ ಅದು ಇಲ್ಲೆಂದ.
ಕಸ್ತೂರಿ ನಡೆದನು ಬೀದಿಯಲಿ,
ಕಸ್ತೂರಿ ನಡೆದನು ಬೀದಿಯಲ್ಲಿ,
ಜಂಬದ ಕೋಳಿಯ ರೀತಿಯಲಿ.
ಜಂಬದ ಕೋಳಿಯ ರೀತಿಯಲ್ಲಿ.
ತುತ್ತೂರಿ ಊದಿತ ಕೊಳದ ಬಳಿ,
ತುತ್ತೂರಿ ಊದಿದ ಕೊಳದ ಬಳಿ,
ನಡೆದನು ಕಸ್ತೂರಿ ಸಂಜೆಯಲಿ.
ನಡೆದನು ಕಸ್ತೂರಿ ಸಂಜೆಯಲ್ಲಿ.
ಜಾರಿತು ನೀರಿಗೆ ತುತ್ತೂರಿ,
ಜಾರಿತು ನೀರಿಗೆ ತುತ್ತೂರಿ,
ಗಂಟಲು ಕಟ್ಟಿತು ನೀರೂರಿ.
ಗಂಟಲು ಕಟ್ಟಿತು ನೀರೂರಿ.
ಸರಿಗಮ ಊದಲು ನೋಡಿದನು,
ಸರಿಗಮ ಊದಲು ನೋಡಿದನು,
ಗಗ ಗಗ ಸದ್ದನು ಮಾಡಿದನು.
ಗಗಗಗ ಸದ್ದನು ಮಾಡಿದನು.
ಬಣ್ಣವು ನೀರಿನ ಪಾಲಾಯ್ತು,
ಬಣ್ಣದ ನೀರಿನ ಪಾಲಾಯಿತು,
ಬಣ್ಣದ ತುತ್ತೂರಿ ಬೋಳಾಯ್ತು.
ಬಣ್ಣದ ತುತ್ತೂರಿ ಬೋಳಾಯಿತು,
ಬಣ್ಣದ ತುತ್ತೂರಿ ಹಾಳಾಯ್ತು,
ಬಣ್ಣದ ತುತ್ತೂರಿ ಹಾಳಾಯಿತು,
ಜಂಬದ ಕೋಳಿಗೆ ಗೋಳಾಯ್ತು.
ಜಂಬದ ಕೋಳಿಗೆ ಗೋಳಾಯಿತು.
G.P. Rajaratnam.
G.P. Rajaratnam.